ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಟ ದರ್ಶನ್ ವಿಚಾರದಲ್ಲಿ ಒಂದಷ್ಟು ಕಾನೂನು ರೀತಿಯಾದಂಥ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಸಹಜವಾಗಿ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ಇರುತ್ತೆ. ಪ್ರಕರಣ ಎಲ್ಲಿವರೆಗೆ ಬಂತು, ದರ್ಶನ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಆಗ್ತಾ ಇದೆ ಅಂತ ಒಂದಷ್ಟು ಪ್ರಮುಖ ವಿಚಾರವನ್ನ ಈ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಒಂದು ಎಲ್ಲರಲ್ಲೂ ಇರುವಂತಹ ಪ್ರಶ್ನೆ, ನಟ ದರ್ಶನ್ ಯಾಕೆ ಇನ್ನೂ ಕೂಡ ಸರ್ಜರಿಗೆ ಒಪ್ಪಿಕೊಂಡಿಲ್ಲ, ಸರ್ಜರಿಗೆ ಸಂಬಂಧಪಟ್ಟ ಹಾಗೆ ಏನಾಗಿದೆ ಅಂತ. ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಇದೆ. ಅದು ಎಲ್ಲಿವರೆಗೆ ಬಂದಿದೆ, ರೆಗ್ಯುಲರ್ ಬೇಲ್ ಸಿಗುವಂತ ಸಾಧ್ಯತೆ ಇದೆಯಾ? ಮತ್ತೊಂದು ಪ್ರಶ್ನೆ, ನಟ ದರ್ಶನ್ ಹಾಗಾದ್ರೆ ಈ ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯ ಆಗ್ತಾ ಇದ್ದ ಹಾಗೆ ಮತ್ತೊಮ್ಮೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತಾ, ಅಥವಾ ಅದಕ್ಕೇನಾದ್ರೂ ಆಲ್ಟರ್ನೇಟಿವ್ ಹಾದಿಯನ್ನ ಹುಡುಕಿಕೊಂಡಿದ್ದಾರಾ ಅಂತ. ಅದರ ನಡುವೆ ಬಹಳ ಮುಖ್ಯವಾದಂತ ಪ್ರಶ್ನೆ ಅಂದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅನುಮಾನ ಬರ್ತಾ ಇದೆ. ಆರಂಭದಲ್ಲಿ ರಾಜ್ಯ ಸರ್ಕಾರ ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಂಡಿತ್ತು. ಆದ್ರೆ ಈಗ ಯಾಕೋ ಬೇರೆ ಹಾದಿಯಲ್ಲಿ ಸಾಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಮಧ್ಯಂತರ ಜಾಮೀನು ಸಿಕ್ಕಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಯಾವುದೇ ಪ್ರಕರಣದಲ್ಲೂ ಕೂಡ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಲಾಗುತ್ತೆ. ಈ ಪ್ರಕರಣದಲ್ಲೂ ಕೂಡ ಆರಂಭದಲ್ಲಿ ಎಲ್ಲರೂ ಹೇಳಿದ್ದು ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳಿ. ಆದರೆ ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯ ಆಗುವ ಹಂತಕ್ಕೆ ಬಂದರೂ ಕೂಡ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿಲ್ಲ. ಎಲ್ಲವೂ ರೆಡಿ ಇದ್ರೂ ಕೂಡ ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ತಾ ಇಲ್ಲ? ಸಹಜವಾಗಿ ಒಂದಷ್ಟು ಅನುಮಾನ ಮೂಡ್ತಾ ಇದೆ. ಕಾಣದ ಕೈಗಳು ಏನಾದ್ರೂ ಇಲ್ಲಿ ಕೆಲಸವನ್ನ ಮಾಡ್ತಾ ಇರಬಹುದಾ? ಸದ್ಯದಲ್ಲೇ ಈ ಪ್ರಕರಣದಿಂದ ದರ್ಶನ್ ಕಂಪ್ಲೀಟ್ ಆಗಿ ರಿಲೀಫ್ ಅನ್ನ ಪಡಿಬಹುದಾ ಎನ್ನುವಂತ ಅನುಮಾನ. ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಈ ಸರ್ಜರಿಯ ವಿಚಾರವನ್ನ ಗಮನಿಸೋಣ. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೆ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಬಂಧುಗಳು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸುದೀರ್ಘ 131 ದಿನಗಳ ಕಾಲ ದರ್ಶನ್ ಜೈಲಿನಲ್ಲಿ ಕಾಲ ಕಳಿಬೇಕಾಯಿತು. ಆರಂಭದಲ್ಲಿ ಪರಪ್ಪನ ಅಗ್ರಹಾರ, ಅದಾದ ಬಳಿಕ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಶಿಫ್ಟ್ ಆಗಿದ್ರು. ಒಂದಷ್ಟು ಪ್ರಕ್ರಿಯೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಇದರ ನಡುವೆ ಕೊನೆಯದಾಗಿ ನಟ ದರ್ಶನ್ಗೆ ಅಕ್ಟೋಬರ್ 30ನೇ ತಾರೀಕು ಮಧ್ಯಂತರ ಜಾಮೀನು ಸಿಗತ್ತೆ.
ಯಾಕೆ ಮಧ್ಯಂತರ ಜಾಮೀನು ಸಿಕ್ತು ಅಂದ್ರೆ, ಆಗ ಏನೇನು ಬೆಳವಣಿಗೆ ಆಗಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ನಟ ದರ್ಶನ್ಗೆ ವಿಪರೀತ ಬೆನ್ನು ನೋವಿದೆ ಎನ್ನುವಂಥ ವಿಚಾರವನ್ನ ಹಿರಿಯ ವಕೀಲರಾಗಿರುವಂಥ CV Nagesh ಕೋರ್ಟ್ನಲ್ಲಿ ಪ್ರಸ್ತಾಪವನ್ನ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅವರು ಅದನ್ನ ಪ್ರಬಲವಾಗಿ ವಾದವನ್ನ ಮಂಡಿಸ್ತಾರೆ ಅಂದ್ರೆ, ನಟ ದರ್ಶನ್ಗೇನಾದ್ರೂ ಈಗ ಜಾಮೀನು ಸಿಕ್ಕಿಲ್ಲ ಅಂತಾದ್ರೆ ಅಥವಾ ನಟ ದರ್ಶನ್ಗೆ ಹೊರಗಡೆ ಚಿಕಿತ್ಸೆ ಏನಾದ್ರೂ ಕೊಡಿಸಿಲ್ಲ ಅಂತಾದ್ರೆ ದರ್ಶನ್ ಪರಿಸ್ಥಿತಿ ಎಲ್ಲಿವರೆಗೆ ಬೇಕಾದ್ರೂ ಹೋಗಿಬಿಡಬಹುದು. ದರ್ಶನ್ಗೆ ಸದ್ಯದಲ್ಲೇ ಲಕ್ವಾ ಹೊಡೆಯುವಂತ ಸಾಧ್ಯತೆ ಇದೆ, ಅಂದ್ರೆ ಪಾರ್ಶ್ವವಾಯು ಸಮಸ್ಯೆ ಆಗಬಹುದು, ಮುಂದೊಂದಿನ ಅದು ಪ್ರಾಣಕ್ಕೆ ಕುತ್ತು ತರುವಂತಹ ಸಾಧ್ಯತೆ ಇದೆ. ಅವರು ವಿಪರೀತ ಬೆನ್ನು ನೋವಿನ ಸಮಸ್ಯೆ ಅಥವಾ ಬೆನ್ನು ಮೂಳೆಯ ಸಮಸ್ಯೆ ಹಾಗೆ ಕಾಲು ನೋವಿನ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಕೋರ್ಟ್ನಲ್ಲಿ ವಾದವನ್ನ ಮಂಡಿಸಿದ್ರು. ಅದಕ್ಕೆ ಪೂರಕವಾಗಿ ವೈದ್ಯರು ಕೊಟ್ಟಂತ ಸರ್ಟಿಫಿಕೇಟ್ ಅನ್ನು ಕೂಡ ಮುಂದಿಡಲಾಯಿತು, ಅಥವಾ ಆ ರಿಪೋರ್ಟ್ ಏನಿರುತ್ತೆ ಅದನ್ನು ಕೂಡ ಮುಂದಿಡಲಾಯಿತು. ಅದಕ್ಕೆ ಪೂರಕವಾಗಿ ನಟ ದರ್ಶನ್ ಕೂಡ ಮಾಧ್ಯಮಗಳ ಮುಂದೆ ಕಾಣಿಸಿಕೊಂಡಂತಹ ಸಂದರ್ಭದಲ್ಲಿ ಅವರಿಗೆ ಆ ಬೆನ್ನು ನೋವಿನ ತೀವ್ರತೆ ಎಷ್ಟಿದೆ ಅಂತ ಪದೇ ಪದೇ ತೋರಿಸ್ತಾ ಇದ್ರು. ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ, ಬ್ಯಾಗನ್ನು ಎತ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ, ಬಹಳ ಒದ್ದಾಡುವ ರೀತಿಯಲ್ಲಿ ಪದೇ ಪದೇ ಮುಖದಲ್ಲಿ ಆ ನೋವನ್ನ ನಟ ದರ್ಶನ್ ತೋರಿಸ್ತಾ ಇದ್ರು. ಹೀಗಾಗಿ ಜನರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗಿತ್ತು, ಪಾಪ ಬಹಳ ಬೆನ್ನೋವಿನಿಂದ ನಟ ದರ್ಶನ್ ಬಳಲ್ತಾ ಇದ್ದಾರೆ ಅಂತ. ಇದೆಲ್ಲವನ್ನೂ ಕೂಡ ಗಮನಿಸಿ ಆಗ ಮಧ್ಯಂತರ ಜಾಮೀನನ್ನ ನೀಡಲಾಗುತ್ತೆ. ಪ್ರಮುಖವಾಗಿ ಕೋರ್ಟ್ ಹೇಳಿದ್ದೇನಪ್ಪಾ ಅಂದ್ರೆ, ತೀರಾ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ತುರ್ತು ಸರ್ಜರಿಯ ಅಗತ್ಯ ಇದೆ, ಈ ಕಾರಣಕ್ಕಾಗಿ 6 ವಾರಗಳ ಕಾಲ ರಿಲೀಫ್ ನೀಡ್ತಾ ಇದ್ದೇವೆ, ಆದಷ್ಟು ಬೇಗ ನಟ ದರ್ಶನ್ ಸರ್ಜರಿಗೆ ಒಳಗಾಗಬೇಕು ಎನ್ನುವ ರೀತಿಯಲ್ಲಿ ಕೋರ್ಟ್ ಸೂಚನೆಯನ್ನ ಕೊಡ್ತು. ಹೌದು, ನಟ ದರ್ಶನ್ ಹೊರಗಡೆ ಬಂದ್ರು. ನವೆಂಬರ್ 1ನೇ ತಾರೀಕು BGS ಆಸ್ಪತ್ರೆಗೂ ಕೂಡ ದಾಖಲಾದ್ರು, ಚಿಕಿತ್ಸೆಯೂ ಕೂಡ ಆರಂಭ ಆಯಿತು. ಸಹಜವಾಗಿ ಎಲ್ಲರೂ ಕೂಡ ಕುತೂಹಲದಿಂದ ನೋಡ್ತಾ ಇದ್ರು, ಇವತ್ತು ಸರ್ಜರಿ ಆಗಬಹುದು, ನಾಳೆ ಸರ್ಜರಿ ಆಗಬಹುದು ಅಂತ. ಆದರೆ ಇವತ್ತು ನವೆಂಬರ್ 30ನೇ ತಾರೀಕು, ಅಂದ್ರೆ ಮಧ್ಯಂತರ ಜಾಮೀನು ಸಿಕ್ಕಿ ಹೆಚ್ಚು ಕಡಿಮೆ 4 ವಾರ ಕಳೆದು ಹೋಗೇ ಬಿಡ್ತು. ಇನ್ನು 2 ವಾರಗಳು ಮಾತ್ರ ಬಾಕಿ ಇದೆ, ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಆದರೆ ನಟ ದರ್ಶನ್ ಇಲ್ಲಿಯವರೆಗೂ ಕೂಡ ಸರ್ಜರಿಗೆ ಒಳಗಾಗಿಯೇ ಇಲ್ಲ. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಮಧ್ಯಂತರ ಜಾಮೀನನ್ನ ಪಡೆಯುವಂತ ಉದ್ದೇಶದಿಂದಲೇ ಈ ಸರ್ಜರಿಯ ನಾಟಕವನ್ನ ಆಡಲಾಗಿದೆ. ನಟ ದರ್ಶನ್ಗೆ ಸರ್ಜರಿಗೆ ಒಳಪಡುವಷ್ಟರ ಮಟ್ಟಿಗೆ ಬೆನ್ನು ನೋವಿನ ಸಮಸ್ಯೆ ಇರಲಿಲ್ಲ ಅಂತ. ಮತ್ತೊಂದೇನಪ್ಪಾ ಅಂದ್ರೆ, ನಟ ದರ್ಶನ್ ಈಗ ಸರ್ಜರಿಗೆ ಒಳಗಾಗಿ ಬಿಟ್ರು ಅಂತ ಇಟ್ಕೊಳ್ಳಿ, ಮಧ್ಯಂತರ ಜಾಮೀನಿಗೋಸ್ಕರ ಒದ್ದಾಡಿ ಮಧ್ಯಂತರ ಜಾಮೀನು ಸಿಕ್ತು. ಈಗ ಜಾಮೀನಲ್ಲಿ ಹಾಗೆ ಮುಂದುವರಿಬೇಕು ಅಂತಾದ್ರೆ ಸರ್ಜರಿಯನ್ನ ಮಾಡಿಸ್ಕೊಳ್ಳೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ. ಅಪಿತಪ್ಪಿ ಸರ್ಜರಿಯನ್ನ ಮಾಡಿಸ್ಕೊಂಡ್ರು ಅಂತಾದ್ರೆ ಬೇಲ್ನ ಉದ್ದೇಶದಿಂದ ಅಥವಾ ಜೈಲಿಂದ ಹೊರಗಡೆ ಇರುವಂತ ಉದ್ದೇಶದಿಂದ ಫ್ಯೂಚರ್ನಲ್ಲಿ ಸಮಸ್ಯೆ ಆಗಬಹುದು ಎನ್ನುವಂತ ಆತಂಕದಲ್ಲಿ ಇದ್ದಾರಂತೆ. ಸಿನಿಮಾದಲ್ಲಿ ಫೈಟ್ ಮಾಡೋದು ಕಷ್ಟ ಆಗತ್ತೆ, ಡ್ಯಾನ್ಸ್ ಮಾಡೋದು ಕಷ್ಟ ಆಗತ್ತೆ, ಆಕ್ಟಿಂಗ್ ಅನ್ನ ಮಾಡೋದು ಕಷ್ಟ ಆಗತ್ತೆ, ಹೀಗೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಸಮಸ್ಯೆ ಆಗತ್ತೆ. ಹೀಗಾಗಿ ನಟ ದರ್ಶನ್ ಒಂದ್ ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ. ಸರ್ಜರಿಗೆ ಒಳಗಾಗಿಲ್ಲ ಅಂದ್ರೆ ಬೇಲ್ಗೇನಾದ್ರೂ ಸಮಸ್ಯೆ ಆಗಬಹುದು, ಸರ್ಜರಿಗೆ ಒಳಗಾದ್ರೆ ಸಿನಿಮಾ ಫ್ಯೂಚರ್ಗೆ ಏನಾದ್ರೂ ಸಮಸ್ಯೆ ಆಗಬಹುದು ಎನ್ನುವಂತ ಒಂದಷ್ಟು ಚರ್ಚೆ. ಇದರ ನಡುವೆ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ ನಡೆಯುವಾಗ ನ್ಯಾಯಾಧೀಶರಾಗಿರುವಂತಹ ವಿಶ್ವಜಿತ್ ಶೆಟ್ಟಿ ಅವರು ಅದೇ ಮಾತನ್ನು ಪ್ರಸ್ತಾಪ ಮಾಡ್ತಾರೆ.
ನಿಮ್ಮ ಕ್ಲೈಂಟ್ ದರ್ಶನ್ ಹೇಗಿದ್ದಾರ್ರಿ, ಸರ್ಜರಿ ಆಯ್ತೇನ್ರಿ ಎನ್ನುವ ರೀತಿಯಲ್ಲಿ CV Nagesh ಅವರಿಗೆ ಪ್ರಶ್ನೆ ಮಾಡ್ತಾರೆ. ಆಗ CV Nagesh ಅವರು ಕೊಟ್ಟಂತ ಉತ್ತರ ಏನಪ್ಪಾ ಅಂದ್ರೆ, ಎಲ್ಲವನ್ನೂ ಕೂಡ ನಮಗೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸದ್ಯಕ್ಕೆ ನಟ ದರ್ಶನ್ಗೆ BP ವಿಪರೀತವಾಗಿ ವೇರಿಯೇಷನ್ ನಲ್ಲಿ ಇದೆ. ಹೀಗೆ BP variation ಇದ್ದಂತ ಸಂದರ್ಭದಲ್ಲಿ ಸರ್ಜರಿಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಇದರ ನಡುವೆ BGS ಆಸ್ಪತ್ರೆಯ ವೈದ್ಯರ ತಂಡ ಕೂಡ ಕೋರ್ಟ್ಗೊಂದು ವರದಿಯನ್ನ ಕೊಟ್ಟಿದೆ. ನಟ ದರ್ಶನ್ ದೇಹ ಸರ್ಜರಿಗೆ ಸ್ಪಂದಿಸ್ತಾ ಇಲ್ಲ, ಮಾನಸಿಕವಾಗಿಯೂ ಕೂಡ ನಟ ದರ್ಶನ್ ಸಿದ್ಧವಾಗಿಲ್ಲ, ಇಲ್ಲಿಯವರೆಗೂ ಕೂಡ ನಟ ದರ್ಶನ್ ಸರ್ಜರಿಗೆ ಒಪ್ಪಿಗೆಯನ್ನ ಸೂಚಿಸಿಲ್ಲ, ಕೇವಲ ಪ್ರತಿದಿನ 90 ನಿಮಿಷಗಳ ಕಾಲ ಫಿಸಿಯೋಥೆರಪಿಯನ್ನ ಮಾಡಲಾಗ್ತಿದೆ ಎನ್ನುವ ರೀತಿಯಲ್ಲಿ ವರದಿಯನ್ನ ಸಲ್ಲಿಸಲಾಗಿದೆ. ಹೀಗಾಗಿ ಸರ್ಜರಿ ಆಗಬೇಕು ಅಂತ ಮಧ್ಯಂತರ ಜಾಮೀನು ಪಡೆದಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅನುಮಾನ ಮೂಡ್ತಾ ಇದೆ. CV Nagesh ಅವರು ಬಹಳ ಚೆನ್ನಾಗಿ ಪ್ಲಾನ್ ಮಾಡಿ ಈ ಬೇಲನ್ನ ಕೊಡಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಟ ದರ್ಶನ್ ಸರ್ಜರಿಗೆ ಒಳಗಾಗೋದು ತೀರಾ ತೀರಾ ಡೌಟ್ ಎನ್ನುವ ರೀತಿಯಲ್ಲಿ. ಹಾಗಾದ್ರೆ ಮುಂದೇನು? ಸಹಜವಾಗಿ ಒಂದಷ್ಟು ಪ್ರಶ್ನೆ ಇರುತ್ತೆ. ಈಗ ದರ್ಶನ್ ಮುಂದೆ ಇರುವಂತ ಮೊದಲ ಆಯ್ಕೆ ಅಂದ್ರೆ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ ನಡೀತಾ ಇದೆ. CV Nagesh ಅವರು ಪ್ರಬಲವಾದಂಥ ವಾದವನ್ನ ಮಂಡಿಸಿದ್ದಾರೆ. ಅವರು ಮತ್ತೆ ಮತ್ತೆ ಹೇಳ್ತಿರೋದು ಅದೇ, ಇದೆಲ್ಲವನ್ನು ಕೂಡ ಪೊಲೀಸರ ಸೃಷ್ಟಿ ಮಾಡಿದ್ದು, ದರ್ಶನ್ ಆ ಜಾಗದಲ್ಲಿ ಇರಲೇ ಇಲ್ಲ, ದರ್ಶನ್ಗೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ, ಆರೋಪಿಗಳ ಜೊತೆಗೆ ಅವ್ರ ಕಾಂಟ್ಯಾಕ್ಟ್ನಲ್ಲಿ ಇರಲಿಲ್ಲ, ರೇಣುಕಾಸ್ವಾಮಿಯನ್ನು ಕೊಲೆ ಮಾಡುವಂಥ ಉದ್ದೇಶ ಇರಲಿಲ್ಲ, ದರ್ಶನ್ ಮಾನವೀಯತೆಯ ಉದ್ದೇಶ ಇರುವಂತಹ ವ್ಯಕ್ತಿ, ಹೊರಗಡೆ ಇದ್ದಾಗ ಸಾಕಷ್ಟು ಸಹಾಯವನ್ನ ಮಾಡಿದ್ದಾರೆ, ಆ ಸಂದರ್ಭದಲ್ಲೂ ಕೂಡ ರೇಣುಕಾಸ್ವಾಮಿಗೆ ನೀರು ಕೊಡಿ ಅಂದಿದ್ದಾರೆ, ಊಟ ತಂದು ಕೊಟ್ಟಿದ್ದಾರೆ, ಹಾಗೆ ಹೀಗೆ ಸಾಕಷ್ಟು ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಕೋರ್ಟ್ ಕನ್ವಿನ್ಸ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಡಿಸೆಂಬರ್ 3ನೇ ತಾರೀಕಿಗೆ ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ಅವತ್ತು ಮತ್ತೊಮ್ಮೆ CV Nagesh ವಾದವನ್ನು ಮುಂದುವರಿಸುವಂತ ಸಾಧ್ಯತೆ ಇದೆ. ಇಲ್ಲ ಅಂತಾದ್ರೆ SPP Prasanna Kumar ಅದಕ್ಕೆ ಕೌಂಟರ್ ಕೊಡುವಂತ ಸಾಧ್ಯತೆ ಇದೆ. SPP Prasanna Kumar counter ಮೇಲೆ ನಟ ದರ್ಶನ್ ರೆಗ್ಯುಲರ್ ಬೇಲ್ನ ಭವಿಷ್ಯ ನಿಂತಿದೆ. ಏನಾದ್ರೂ SPP Prasanna Kumar ಬೇರೆ ಬೇರೆ ಕಾರಣಗಳಿಗಾಗಿ ಒಂದು ಹೆಜ್ಜೆ ಏನಾದ್ರೂ ಹಿಂದೆ ಇಟ್ರು ಅಂತಾದರೆ ನಟ ದರ್ಶನ್ಗೆ ಆರಾಮಾಗಿ ರೆಗ್ಯುಲರ್ ಬೇಲ್ ಸಿಗುತ್ತೆ. ರೆಗ್ಯುಲರ್ ಬೇಲ್ ಸಿಕ್ತು ಅಂತಾದ್ರೆ ಎಲ್ಲದರಿಂದಲೂ ಕೂಡ ತಾತ್ಕಾಲಿಕವಾಗಿ ಮುಕ್ತಿ ಸಿಕ್ಕ ಹಾಗೆ ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳುವಂತಹ ಅವಶ್ಯಕತೆಯೇ ಇಲ್ಲ. ಸರ್ಜರಿ ಮಾಡಿಸ್ಕೊಳ್ಬೇಕಾದಂಥ ಅನಿವಾರ್ಯತೆ ಇಲ್ಲ, ಆಸ್ಪತ್ರೆಯಲ್ಲಿರಬೇಕಾದಂಥ ಅನಿವಾರ್ಯತೆ ಇಲ್ಲ. ಆರಾಮಾಗಿ ಹೇಗೆ ಬೇಕೋ ಆ ಕಾಲ ಕಳೆಯಬಹುದು. ಸಿನಿಮಾ ಶೂಟಿಂಗ್ನಲ್ಲೂ ಕೂಡ ಆರಾಮಾಗಿ ಭಾಗಿಯಾಗಬಹುದು. ಮುಂದಿನ ಕಾನೂನು ಪ್ರಕ್ರಿಯೆ ಕಾದು ನೋಡಬೇಕು, ಏನು ಬೇಕಾದರೂ ಆಗುವಂಥ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಾಗ ಏನಾಗುತ್ತೆ ಅನ್ನೋದು ಕುತೂಹಲ ಇದೆ. ಈಗ CV Nagesh ಅವರು ವಾದವನ್ನ ಮಂಡಿಸಿದ್ರಲ್ಲ, ಅದರಲ್ಲಿ ಬಹಳ ಪ್ರಮುಖವಾದಂಥ ವಿಚಾರ ಅಂತ ಯಾವುದು ಅನಿಸ್ತಿಲ್ಲ. ಅಂದ್ರೆ ನಟ ದರ್ಶನ್ಗೆ ಬೇಲ್ ಸಿಕ್ಕೇ ಸಿಗುತ್ತೆ ಈ ಪಾಯಿಂಟ್ ಆಧಾರದ ಮೇಲೆ ಅಂತ ಎಲ್ಲೂ ಕೂಡ ಅನಿಸ್ತಿಲ್ಲ. ಆದರೆ ಎಲ್ಲವೂ ಕೂಡ SPP Prasanna Kumar ಅವರ ಆಕ್ಷೇಪಣೆ ಅಥವಾ ಅವರ ವಾದದ ಮೇಲೆ ಡಿಪೆಂಡ್ ಆಗಿದೆ. ಸ್ವಲ್ಪ ಏನಾದರೂ ಹಿಂದೆ ಹೆಜ್ಜೆ ಇಟ್ಟರು ಅಂದ್ರೆ ಅಲ್ಲಿ ಮುಗೀತು ಕತೆ. ರೆಗ್ಯುಲರ್ ಬೇಲ್ ಸಿಗ್ಲಿಲ್ಲ ಅಂತ ಇಟ್ಕೊಳ್ಳಿ ಡಿಸೆಂಬರ್ 3ನೇ ತಾರೀಕು, ಅಥವಾ ಅದನ್ನ ಜಡ್ಜ್ಮೆಂಟಿಗೆ ರಿಸರ್ವ್ ಮಾಡಿದ್ರು ಇನ್ನೊಂದಷ್ಟು ದಿನಗಳ ಕಾಲ ಟೈಮ್ ಹಿಡಿಯುತ್ತೆ ಅಂತ ಇಟ್ಕೊಳ್ಳಿ. ಆಗ ಈ ಮಧ್ಯಂತರ ಜಾಮೀನಿನ ವಿಸ್ತರಣೆಗೆ ಮನವಿ ಮಾಡುವಂತ ಸಾಧ್ಯತೆ ಇದೆ. ಅಂದ್ರೆ ಏನು ಮಾಡುವಂತಹ ಸಾಧ್ಯತೆ ಅಂದ್ರೆ, ಈ ಮಧ್ಯಂತರ ಜಾಮೀನು 6 ವಾರಗಳ ಕಾಲ ನೀಡಿದ್ದಾರಲ್ಲ, ಇನ್ನೇನು ಆ ಅವಧಿ ಮುಗಿಯುತ್ತೆ ಅನ್ನುವ ಸಂದರ್ಭದಲ್ಲಿ ಏನಾದರೂ ಸರ್ಜರಿಗೊಳಗಾಗಿ ಆಗ ರೆಸ್ಟ್ ಬೇಕು ಎನ್ನುವ ಕಾರಣಕ್ಕಾಗಿ ಇನ್ನಷ್ಟು ಮನವಿ ಸಲ್ಲಿಸಬಹುದು. ಅಥವಾ ಇನ್ನೂ ಕೂಡ ಸರ್ಜರಿ ಆಗಿಲ್ಲ, ದರ್ಶನ್ ಬಿಪಿಯಲ್ಲಿ ವೇರಿಯೇಷನ್ ಇದೆ, ಸರ್ಜರಿಗೆ ದೇಹ ಸ್ಪಂದಿಸ್ತಾ ಇಲ್ಲ, ಇನ್ನೊಂದಷ್ಟು ದಿನಗಳ ಕಾಲ ಟೈಮ್ ಬೇಕು ಅಂತ ಹೇಳಿ ವೈದ್ಯರೇನಾದರೂ ರಿಪೋರ್ಟ್ ಕೊಟ್ಟರು ಅಂತಾದ್ರೆ ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗುವಂತ ಸಾಧ್ಯತೆ ಇದೆ. ಅಪ್ಪಿತಪ್ಪಿ ವಿಸ್ತರಣೆ ಆಗಿಲ್ಲ ಅಂತ ಆದ್ರೆ 6 ವಾರಗಳ ಬಳಿಕ, ಅಂದ್ರೆ ಇನ್ನು ಹೆಚ್ಚು ಕಡಿಮೆ ಇನ್ನೊಂದು 2 ವಾರಗಳ ಬಳಿಕ ದರ್ಶನ್ ಮತ್ತೊಮ್ಮೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. ಇವೆಲ್ಲವೂ ಸದ್ಯದ ಒಂದಷ್ಟು ಬೆಳವಣಿಗೆ. ಇದರ ನಡುವೆ ಬಹಳ ಅನುಮಾನ ಮೂಡಿಸ್ತಾ ಇರೋದು ಈ ಸುಪ್ರೀಂ ಕೋರ್ಟ್ನ ಮೇಲ್ಮನವಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆರಂಭದಲ್ಲಿ ಪೊಲೀಸ್ ಇಲಾಖೆಯಿಂದ ಬಂದಂತ ಸುದ್ದಿ ಅಂದ್ರೆ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಮತ್ತೆ ಮತ್ತೆ ಹೇಳ್ತಾ ಇದ್ರು, ನಾವು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತೀವಿ, ಮಧ್ಯಂತರ ಜಾಮೀನನ್ನು ಕೊಟ್ಟಿದ್ದಕ್ಕೆ ನಾವು ಆಕ್ಷೇಪಣೆಯನ್ನು ಸಲ್ಲಿಸ್ತೀವಿ ಅಂತ. ಗೃಹ ಇಲಾಖೆಯು ಕೂಡ ಅನುಮತಿಯನ್ನು ಕೊಡ್ತು. ಅದಾದ ಬಳಿಕ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಕೂಡ ಮತ್ತೆ ಮತ್ತೆ ಅದೇ ಮಾತನ್ನು ಹೇಳ್ತಾ ಇದ್ರು. SPP Prasanna Kumar ಕೂಡ ರೆಡಿಯಾಗಿದ್ದಾರಂತೆ, ಮೇಲ್ಮನವಿಗೆ ಸಂಬಂಧಪಟ್ಟ ಹಾಗೆ ಅರ್ಜಿಯನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದಾರಂತೆ. ಆದರೆ ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯಕ್ಕೆ ಬಂದರೂ ಕೂಡ ಇನ್ನೂ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿಲ್ಲ. ಯಾಕೆ ಗೊತ್ತಾಗ್ತಾ ಇಲ್ಲ. ಇದರ ಹಿಂದೆ ಕಾಣದ ಕೈಗಳ ಕೈಚಳಕ ಇದೆಯಾ ಗೊತ್ತಿಲ್ಲ. ಹಾಗೇನಾದ್ರೂ ಈ ವಿಚಾರದಲ್ಲಿ ಕಾಣದ ಕೈಗಳ ಕೈಚಳಕ ಏನಾದರೂ ನಡೀತಿದೆ ಅಂತಾದ್ರೆ ದರ್ಶನ್ ಈ ಪ್ರಕರಣದಿಂದ ಕಂಪ್ಲೀಟ್ ಬಚಾವ್ ಆದ ಹಾಗೆಯೇ. ಏನು ಮಾಡೋಕ್ಕಾಗತ್ತೆ, ನಮ್ಮ ವ್ಯವಸ್ಥೆಯೇ ಹೀಗೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಇದು ದರ್ಶನ್ಗೆ ಸಂಬಂಧಪಟ್ಟ ಹಾಗೆ ಸದ್ಯ ಆಗ್ತಿದೆ.